ಕುದೂರಿಂದ ಬಂದಿದ್ದೀವಿ. ಅದು ನಿಯರೆಸ್ಟ್ ಬೆಂಗಳೂರು, ಕುದೂರಿಂದ ಬಂದಿದ್ದೀವಿ. ಆ್ಯಕ್ಚುಲಿ ನಾವು ಆಂಧ್ರದಲ್ಲಿ ಇರೋದು, ವಾಸ ಮಾಡ್ತಾ ಇರೋದು ಕುದೂರಿಂದ ಬಂದಿದ್ದೀವಿ. ಹಾಸನಾಂಬ ಟೆಂಪಲು ವರ್ಷಕ್ಕೆ ಒಂದ್ಸತಿ ಓಪನ್ ಮಾಡ್ತಾರೆ. ಬಟ್ ನಾನು ಮೊದಲನೇ ಬಾರಿ ಇಲ್ಲಿ ವಿಸಿಟ್ ಮಾಡ್ತಾ ಇರೋದು. ತುಂಬ ಖುಷಿ ಆಗ್ತಾ ಇದೆ. ಎಲ್ಲ ಫ್ಲವರ್ ಫ್ಲವರ್ ಡೆಕೋರೇಷನ್ ಇದೆಲ್ಲ ನೋಡ್ತಾ ಇದ್ರೆ ತುಂಬ ಚೆನ್ನಾಗಿದೆ.
ಏನ್ ಸರ್ತಿ ಸಾಲಲ್ಲಿ ಬಂದ್ರೆ ಹೆಂಗ ಅನ್ನಿಸ್ತು?
ಸರ್
ಕ್ಯೂ ಅಲ್ಲಿ ಬಂದಿದ್ದ ಎಷ್ಟೊತ್ತು ಆಯ್ತು ನಿಮಗೆ ದರ್ಶನ ಆಗಿ?
ಸರ್ ಮುನ್ನೂರು ರೂಪಾಯಿ ದರ್ಶನಕ್ಕೆ ಬಂದಿದ್ದೀವಿ. ಹತ್ತು ನಿಮಿಷದಲ್ಲಿ ಎಲ್ಲ ಆಯಿತು.
ಬಹಳ ಖುಷಿ ಇದೆ.
ಭಾಳ ತುಂಬ ಚೆನ್ನಾಗಿದೆ ಸರ್, ತುಂಬ ಖುಷಿ ಆಗ್ತಾ ಇದೆ.
ಇಲ್ಲಿ ಇದೇ ಮೊದಲ ಬಾರಿ?
ಮೊದಲನೇ ಬಾರಿ ಬರ್ತಾ ಇರೋದು
ದೇವ್ರ ಹತ್ರ ಏನಾದ್ರು ಪ್ರಾರ್ಥನೆ ಗೀರ್ತನೆ ಮಾಡ್ಕೊಂಡ್ರ?
ದೇವ್ರ ಮತ್ತೆ ದೇವ್ರ ಹತ್ರ ಬರೋದು ಅದಕ್ಕೆ ಪ್ರಾರ್ಥನೆ ಮಾಡಕ್ಕೆ ಬರ್ತೀವಿ. ತುಂಬ ಚೆನ್ನಾಗಿದೆ.
ನಿಮ್ಮ ಹೆಸರು?
ಸರ್ ನನ್ನ ಹೆಸರು ಷಣ್ಮುಖ ಅಂತ. Okay sir, thank you.
Madam ಹೇಳಿ ಮೇಡಮ್, ಎಲ್ಲಿಂದ ಬಂದಿದ್ದು?
ಸರ್, ಮೈಸೂರಿಂದ ಬಂದಿದ್ದು ನಾವು. ಇದೇ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದು. ಚೆನ್ನಾಗಿದೆ, ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತ ಅನಿಸ್ತು. ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಕ್ರೌಡ್ ಎಲ್ಲಾನು. ಬೇಗ ಬೇಗ ದರ್ಶನ ಆಗ್ತಾ ಇದೆ, ಅಷ್ಟು ಕ್ರೌಡ್ ಬಂದ್ರು ಚೆನ್ನಾಗಿದೆ, ಒಳ್ಳೆ ಎನ್ವಿರಾನ್ಮೆಂಟ್ ಅಂತ ಅನ್ನಿಸ್ತು.
ಪ್ರತಿ ಬಾರಿ ಕೇಳಿದ್ರಿ ಹಾಸನಾಂಬ ಬಗ್ಗೆ, ಈಗ ಏನ್ ಅನ್ನಿಸ್ತು ನೀವು ನೋಡಿದಾಗ?
ಹಾ ಹೌದು, ಕೇಳಿದ್ದೆ. ಇದೇ ಫಸ್ಟ್ ಟೈಮ್ ನಾನು ನೋಡಿದ್ದು, ಒಂದ್ಸಲನೂ ನೋಡಿರ್ಲಿಲ್ಲ. ಆ, ಚೆನ್ನಾಗಿದೆ, ದೇವ್ರನ್ನು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಆ ಪುಷ್ಪಾಲಂಕಾರನು ಚೆನ್ನಾಗಿ ಮಾಡಿದ್ದಾರೆ, ಆಚೆ ಕಡೆ ಎಲ್ಲಾನು ಕ್ರೌಡ್ಗಳಾಗದೇ ಇರೋ ಥರ ಮೇಂಟೈನ್ ಮಾಡಿದ್ದಾರೆ, ಚೆನ್ನಾಗಿದೆ.
ಏನ್ ಸರ್ತಿ ಸಾಲಲ್ಲಿ ಬಂದಿದ್ರಾ?
ಹಾ ಹೌದು, ನಾವು ಸರ್ದಿ ಸಾಲಲ್ಲಿ ಬಂದಿದ್ದು.
ಎಷ್ಟೊತ್ತಾಯ್ತು
ಆ ಒಂದು ಹಾಫ್ ಅನ್ ಅವರ್ ಆಯ್ತು ಅಷ್ಟೇ. ಹಾಫ್ ಅನ್ ಅವರ್ ಒಳಗಡೆ ಎಲ್ಲ ದರ್ಶನ ಆಗಿದೆ ನಮಗೆ, ಎಲ್ಲೂ ನಿಂತಿಲ್ಲ. ಆ, ಎಲ್ಲ ಮೂಮೆಂಟ್ ಚೆನ್ನಾಗ್ ಆಗ್ತಾ ಇದೆ. ಎಲ್ಲರೂ ಸ್ಟೂಡೆಂಟ್ಸ್ ಎಲ್ಲಾರನ್ನು ಇಟ್ಕೊಂಡಿದ್ದಾರೆ ಮೇಂಟೆನೆನ್ಸ್ ಅಂತಾನೆ, ಅದನ್ನೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಸ್ಕೌಟ್ಸ್ ಅಂಡ್ ಗೈಡ್ಸ್ ಅವ್ರುಗಳನ್ನೂ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಸ್ಟೂಡೆಂಟ್ಸ್ ಏನೇ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ, ಜನಗಳು ಹಾಗೆ ಕೋಆಪರೇಟ್ ಮಾಡ್ತಾ ಇದ್ದಾರೆ.
ದೇವ್ರ ಹತ್ರ ಈಗ ಹರಕೆಗಳೆಲ್ಲ ಒಪ್ಕೊಂಡ್ರೆ ಆಗುತ್ತೆ ಅನ್ನೋದು, ನೀವೇನಾದ್ರೂ ಈ ಬಾರಿ ಏನಾದ್ರು ಆ ರೀತಿ ಮಾಡ್ಕೊಂಡ್ರೆ? ಯಾಕೆಂದ್ರೆ ಫಸ್ಟ್ ಟೈಮ್ ಭೇಟಿ ನೀಡಿದ್ದೀರಾ,
ಇಲ್ಲ ಇಲ್ಲ, ಆ ತರ ಎಲ್ಲ ಏನು ಇಲ್ಲ, ಆ ತರ ಎಲ್ಲ ಏನು ಇಲ್ಲ. ಎಲ್ಲರಿಗೂ ಒಳ್ಳೇದ್ ಮಾಡಪ್ಪ ಅಂತ ಅಷ್ಟೇ. ಅದಕ್ಕೆ ಆ ತರದೆಲ್ಲ ನಾವ್ ಯಾವಾಗ್ಲೂ ಏನು ಇಲ್ಲ.
ಖುಷಿ ಆಯ್ತು.
ಹಾ ಸರ್, ಹ್ಯಾಪಿ ಆಯ್ತು.
ತಮ್ಮ ಹೆಸರು?
ಸರ್, ಶ್ವೇತಾ ಅಂತ ನನ್ನ ಹೆಸರು.
ಬಿಡಿ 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 ಸರ್, ಹೇಳಿ ಸರ್, ಏನ್ ಧರ್ಮ ದರ್ಶನದಲ್ಲಿ ಬಂದಿದ್ರೆ, ಎಲ್ಲಿಂದ ಬಂದಿದ್ರು?
ಇಲ್ಲ, ಗೋಲ್ಡ್ ಪಾಸ್ ಸಿಕ್ಕಿತ್ತು. ಬಟ್ ಆದ್ರೂ ಎಲ್ಲರಿಗೂ ದರ್ಶನ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಕೃಷ್ಣ ಬೇಡ್ರಿಗೆ ಇದೊಂದು thanks ಹೇಳ್ಬೇಕಾದ ಸಮಯ ಇದು.
ಎಲ್ಲಿಂದ ಬಂದಿರ ಸರ್ ನೀವು?
ದಾವಣಗೆರೆಯಿಂದ ಬೆಳಿಗ್ಗೆ ನಾಲ್ಕು ಗಂಟೆಗೆ ಹೊರಟ್ವಿ. ಇಲ್ಲಿ ಎಂಟೂವರೆಗೆ ಇಲ್ಲಿ ಬಂದು ದೇವ್ರ ದರ್ಶನ ಒಂಬತ್ತು ಕಾಲೊಳಗೆ ಮಾಡಿ ಹೊರ ಬರ್ತಾ ಇದ್ವಿ. ಇದರಿಂದ ಇಲ್ಲಿ ಏನು ಆಡಳಿತ ಮಂಡಳಿ ಮತ್ತು ಕೃಷ್ಣ ಬೈರರು ಅವ್ರ ಜೊತೆಯಲ್ಲಿರೋರು, ಪೊಲೀಸ್ ಇಲಾಖೆಯವರು ಎಲ್ಲರೂ ತುಂಬಾ ಶ್ರಮಪಟ್ಟು ಇಲ್ಲಿ ಕೆಲಸ ಮಾಡಿದ್ದಾರೆ. ಆಮೇಲೆ ಸ್ಕೌಟ್ನವರು, ಗೈಡ್ಲೈನ್ನವರು, ಸ್ಕೌಟು ಎಲ್ಲರೂ ಒಳ್ಳೆ ವರ್ಕ್ ಮಾಡಿದ್ದಾರೆ. ಆಮೇಲೆ ನಿಮ್ಮ ಮಾಧ್ಯಮದವರು ಎಲ್ಲ ಕಡೆಗೂ ಚೆನ್ನಾಗಿ ಕ್ಯಾಚ್ ಮಾಡಿ ಸಾರ್ವಜನಿಕರಿಗೂ ಮೆಸೇಜ್ ತಿಳಿಸ್ತಾ ಇದ್ದಾರೆ ಇದನ್ನ.
ನೀವು ಪ್ರತಿ ಬಾರಿ ಬರ್ತಾ ಇದ್ರ ಸರ್ ಹಾಸನ?
ಇಲ್ಲ, ನಾವು ಪ್ರಥಮ ಇದೇ ಫಸ್ಟ್ ಟೈಮು. ಲಾಸ್ಟ್ ಟೈಮ್ ಬರೋದು ಮಿಸ್ ಆಯ್ತು, ಗಲಾಟೆ ಆಯ್ತಲ್ಲ, ಆ ಟೈಮ್ನ ಬರಲಿಲ್ಲ ಇಲ್ಲಿ. ಹಂಗಾಗಿ ಈ ಸಲ ಬಂದ್ವಿ. ಈ ಸಲ ಬಂದ್ರು ತುಂಬಾ ಸಂತೋಷವಾಗಿ ನೋಡ್ಕೊಂಡು ಹೊಟ್ವಿ. ನಾನೂರು ಇನ್ನೂರ ಐವತ್ತು ಕಿಲೋಮೀಟರ್ ಅಲ್ಲಿಂದ ಇಲ್ಲಿಗೆ ಬಂದ್ರು ಎಲ್ಲೂ ನಿಲ್ಲಿಸ್ಲಿಂದ ಸೀದಾ ದೇವಸ್ಥಾನದ ಹತ್ರ ಇಳಿದ್ವಿ. ಒಳ ಬಂದು ನೋಡ್ಕೊಂಡು ದೇವ್ರ ದರ್ಶನ ಮಾಡಿ ತುಂಬಾ ಸಂತೋಷ ಆಯ್ತು.
ತಮ್ಮ ಹೆಸರು?
ಕೃಷ್ಣ ನಾಗಭೂಷಣ್ ಅಂತ, ದಾವಣಗೆರೆ.
ಕೃಷ್ಣ ಬೈರೇಗೌಡ.
ದಯಮಾಡಿ ಅವರೆಲ್ಲರಿಗೂ ಕೂಡ ದರ್ಶನವನ್ನು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ತಾವುಗಳು ಸಹಕಾರವನ್ನು ನೀಡಬೇಕು ಅಂತಕ್ಕಂಥ ಮನವಿಯನ್ನು ಮಾಡ್ಕೊತಾ ಇದ್ದೀವಿ.
ಇರ್ತಕ್ಕಂಥ ಸಮಸ್ತ ಭಕ್ತವೃಂದಕ್ಕೂ ಕೂಡ ಭಕ್ತಿಪೂರ್ವಕವಾದಂತಹ ಸ್ವಾಗತವನ್ನ Hasssn ಜಿಲ್ಲಾಡಳಿತ ಪರವಾಗಿ ಕೋರ್ತಾ, ಬಹಳ ಶಾಂತ ರೀತಿಯಿಂದ ಸಮಾಧಾನದಿಂದ ತಾಯಿಯ ದರ್ಶನವನ್ನು ಪಡೆಯಬೇಕು.